ಭಾರತದ ಸಂವಿಧಾನವನ್ನು ರಚನೆ ಮಾಡಿದಂಥ ಸುಮಾರು 200 ಜನ ಸೇರಿಕೊಂಡು ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಅರ್ಥಪೂರ್ಣವಾಗಿ ಅದನ್ನು ರಚಿಸಿಕೊಟ್ಟಿದ್ದಾರೆ. ಅವರು ಕೇವಲ ಯಾವುದೋ ಒಂದು ರಾಜ್ಯದ ಒಂದು ದೇಶದ ಸಂವಿಧಾನವನ್ನು ನೋಡಿಲ್ಲ, ಬೇರೆ ಬೇರೆ ದೇಶದ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ಅದಕ್ಕಿಂತ ಪರಿಪೂರ್ಣವಾದಂಥ ಒಂದು ಸಂವಿಧಾನವನ್ನು ನಮ್ಮ ನಾಡಿಗೆ ಕೊಡಬೇಕು ಅಂತ ಹೇಳಿ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಆ ಸಂವಿಧಾನ ನಮಗೆ ಲಭ್ಯವಾಗಿದೆ. ಆದರೆ ಅಂಥ ಸಂವಿಧಾನವನ್ನೇ ಹಿಂದೆ ಹಾಕಿ ಹೊಸ ಸಂವಿಧಾನವನ್ನು ಜಾರಿಯಲ್ಲಿ ತರಬೇಕು ಅನ್ನುವಂಥ ಸಂಚು ನಡೀತಾ ಇದೆ. ಆ ಸಂಚು ಜಾರಿಯಲ್ಲಿ ಬರುವ ಮುನ್ನ ನಾವು ಜಾಗೃತರಾಗದೇ ಇದ್ದರೆ ನಾಳೆ ಈ ನಾಡಿಗೆ ಖಂಡಿತ ಉಳಿಗಾಲ ಇಲ್ಲ. ಇವತ್ತು ಹಿಂದೂ ರಾಷ್ಟ್ರಕ್ಕೆ ಸಂವಿಧಾನ ಸಿದ್ಧ ಅಂತ ಇದೆ. ಈ ಪತ್ರಿಕೆಯನ್ನು ನೀವು ಗಮನಿಸಬೇಕು. ಹಿಂದೂ ರಾಷ್ಟ್ರಕ್ಕೆ ಸಂವಿಧಾನ ಸಿದ್ಧ. ಹಾಗಾದ್ರೆ ಈಗಿರುವಂಥ ಸಂವಿಧಾನವನ್ನು ಏನು ಮಾಡ್ತೀರಿ? ಹೊಸ ಸಂವಿಧಾನವನ್ನು ತರೋದಾದರೆ ಹಳೆ ಸಂವಿಧಾನವನ್ನು ಸುಟ್ಟಾಕ್ಬೇಕಾ, ಮೂಲೆ ಗುಂಪು ಮಾಡಬೇಕಾ, ನಾಶ ಮಾಡಬೇಕಾ, ಬಹಿಷ್ಕಾರ ಮಾಡಬೇಕಾ? ಇದ್ರ ಬಗ್ಗೆ ನಾವು ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ಆ ಸಂವಿಧಾನದಲ್ಲಿರುವಂಥ ಎಲ್ಲ ಸತ್ವಗಳು ಈ ಸಂವಿಧಾನದಲ್ಲಿ ಇವೆಯಾ ಅಂತ ನೀವು ಪ್ರಶ್ನೆ ಹಾಕ್ಕೊಂಡ್ರೆ ಖಂಡಿತ ಇಲ್ಲ. ಇಲ್ಲಿ ಏನೇನು ಹೇಳಿದ್ದಾರೆ ಅಂತ ಓದಿದ್ರೆ ಸಾಕಾಗತ್ತೆ ನಮಗೆ. ಸನಾತನ ಪರಂಪರೆಯನ್ನು ಉಳಿಸ್ಬೇಕು ಅನ್ನುವಂಥದ್ದು ಇದರಲ್ಲಿದೆ. ಯಾರು ವೇದವನ್ನು ಅಧ್ಯಯನ ಮಾಡ್ತಾರೋ ಅವರು ಮಾತ್ರ ಚುನಾವಣೆಗೆ ಬರಬೇಕು ಅಂತ ಇದೆ. ನಾವು ವೇದ ಓದಿಲ್ಲ, ನೀವು ವೇದ ಓದಿಲ್ಲ, ಮತ್ತು ನಾವ್ಯಾರು ಇನ್ನು ಅದ್ರ ಮುಂದೆ ಬರೋ ಹಾಗಿಲ್ಲ. ಯಾರು ಸನಾತನ ಪರಂಪರೆಯಲ್ಲಿ ಇರ್ತಾರೋ ಅಂಥವ್ರು ಮಾತ್ರ ಬರಬೇಕು ಅಂತ ಹೇಳ್ತಾರೆ. ನಾವು ಸನಾತನ ಪರಂಪರೆಯನ್ನೇ ವಿರೋಧ ಮಾಡ್ತಾ ಬಂದಂಥವ್ರು, ಲಿಂಗಾಯತ ಧರ್ಮದವರು, ಬಸವ ಧರ್ಮದವರು. ಹಾಗಾದರೆ ನಾವು ಯಾರು ಚುನಾವಣೆಯಲ್ಲಿ ಭಾಗವಹಿಸೋ ಹಾಗಿಲ್ವಾ? ಇದನ್ನು ಗಂಭೀರವಾಗಿ ನಾವು ಯೋಚನೆ ಮಾಡಬೇಕಾಗಿದೆ. ಅದರ ಜೊತೆಯಲ್ಲಿ ಅವ್ರು ಹೇಳುವಂಥದ್ದನ್ನು ನೀವು ಗಮನಿಸಬೇಕು. ಮನುಸ್ಮೃತಿ, ರಾಮರಾಜ್ಯ ಮತ್ತು ಚಾಣಕ್ಯನ ಅರ್ಥಶಾಸ್ತ್ರದಲ್ಲಿನ ತತ್ವಾದರ್ಶಗಳ ಆಧಾರದಲ್ಲಿ ದೇಶದಾದ್ಯಂತ ಇರುವ ತಜ್ಞರು ಈ ಸಂವಿಧಾನವನ್ನು ರಚಿಸಿದ್ದಾರಂತೆ. ಯಾರು ತಜ್ಞರು ರಚಿಸಿದಾರೋ ಗೊತ್ತಿಲ್ಲ, ನಮಗೆ ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ನಾವು ತಜ್ಞರಲ್ಲ ಅಂತ ಇದ್ರಾಗ ಅರ್ಥ ಆಗತ್ತೆ. ಅದರಲ್ಲೂ ಮನುಸ್ಮೃತಿಯನ್ನು ಅಂಬೇಡ್ಕರ್ ಅವರು ಸುಟ್ಟು ಹಾಕಿದ್ದು ನಿಮಗೆ ಗೊತ್ತಿದೆ. ಮತ್ತು ಅಂಥ ಮನುಸ್ಮೃತಿಯನ್ನು ಇವರು ಪ್ರಸ್ತಾಪ ಮಾಡ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಈಗೇನು ಇವ್ರು ಮಾಡಿದಾರಲ್ಲ ಈ ಸಂವಿಧಾನವನ್ನು 4 ಪೀಠಗಳ ಪೀಠಾಧಿಪತಿಗಳು ಒಪ್ಪಿಗೆ ನೀಡಿದ ನಂತರ, ಅವ್ರು ಯಾರು 4 ಪೀಠಗಳು?
ಹಾಗಾದ್ರೆ ನಾವು ಯಾರು ಅಲ್ವಾ? ಜಗತ್ತಿನಲ್ಲಿ ಅವೇ 4 ಪೀಠಗಳಿದಾವ ನೋಡಿ. ಇದನ್ನು ಯೋಚನೆ ಮಾಡಬೇಕಾಗಿರೋದು. ಇದನ್ನು ನಾವು ಸರಿಯಾಗಿ ಯೋಚನೆ ಮಾಡದೇ ಇದ್ದರೆ ನಾಳೆ ನಾಳೆ ಅವೆಲ್ಲರೂ ಕೂಡ ತಲೆ ಬೋಳಿಸ್ಕೊಳ್ಬೇಕಾಗತ್ತೆ. ನಮ್ಮ ಬದುಕು ನರಕ ಆಗುತ್ತೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಅಂತ ಬಸವಣ್ಣವ್ರು ಹೇಳಿದರು. ಆದರೆ ಇಲ್ಲಿ ಜ್ಞಾನಕ್ಕೆ ಅವಕಾಶವೇ ಇಲ್ಲದಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಈ ನೆಲೆಯಲ್ಲಿ ಹಿಂದೂ ರಾಷ್ಟ್ರಕ್ಕೆ ಏನು ಹೊಸ ಸಂವಿಧಾನವನ್ನು ರೂಪಿಸುವಂಥ ಸಿದ್ಧತೆ ನಡೆದಿದೆ, ಅದು 3ನೇ ತಾರೀಕು ಜಾರಿಯಲ್ಲಿ ತರ್ತೇವೆ ಅಂತಲೂ ಹೇಳ್ತಾ ಇದ್ದಾರೆ. ಇದನ್ನು ನಾವು ಸ್ಪಷ್ಟವಾಗಿ ಖಂಡಿಸ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ನಾವೊಬ್ಬರೇ ಅಲ್ಲ, ಈ ವೇದಿಕೆಯಲ್ಲಿರುವಂಥವ್ರು, ವೇದಿಕೆಯ ಮುಂದೆ ಇರುವಂಥವ್ರು ಇಂಥ ಸಂವಿಧಾನವನ್ನು ನಾವು ಖಂಡಿಸಲೇಬೇಕು. ಇಡೀ ರಾಷ್ಟ್ರದಲ್ಲಿ ಇದರ ವಿರುದ್ಧ ಒಂದು ಹೋರಾಟ ನಡಿಬೇಕು. ಇಲ್ಲ ಅಂತಂದ್ರೆ ಎಲ್ಲ ಮೌಲ್ಯಗಳನ್ನು ನಾವು ಮೂಲೆ ಗುಂಪು ಮಾಡಿ ಮತ್ತೆ ಮೌಢ್ಯಗಳನ್ನು ಜಾರಿಯಲ್ಲಿ ತರಲಿಕ್ಕೆ ದಾರಿ ಆಗುತ್ತೆ. 12ನೇ ಶತಮಾನದ ಬಸವಾದಿ ಶಿವಶರಣರು ಮೌಢ್ಯಗಳ ವಿರುದ್ಧವಾಗೇ ಹೋರಾಡಿದರು. ಇವನಾರವ ಇವನಾರವ ಎನ್ನದೆ ಎಲ್ಲರನ್ನೂ ತಮ್ಮ ತೋಳ್ತೆಕ್ಕೆಯಲ್ಲಿ ತೆಗೆದುಕೊಂಡ್ರು. ಆದರೆ ಈಗೇನು ಮಾಡಿದ್ದಾರೆ? ಇಂತಿಂಥವ್ರು ಮಾತ್ರ ಮತದಾರನ ಮತ ಹಾಕಲಿಕ್ಕೆ ಹಕ್ಕುದಾರರು. ಹಂಗಾರೆ ಈ ನಾಡಿನಲ್ಲಿ ಬೇರೆ ಜನಾಂಗ ಇರಲೇಬಾರ್ದ? ಈ ದೇಶ ಕೇವಲ ನಿಮಗೆ ಮಾತ್ರ ಸೀಮಿತವಾದದ್ದ? ಸಕಲ ಜೀವಾತ್ಮರಿಗೆ ಒಳಿತು ಬಯಸಬೇಕು ಅಂತ ಒಂದು ಕಡೆ ಹೇಳ್ತೇವೆ, ದಯವಿಲ್ಲದ ಧರ್ಮ ಅದೇ ಉದಯ ಅಂತ ಇನ್ನೊಂದು ಕಡೆ ಹೇಳ್ತೇವೆ. ಆದರೆ ದಯಾಹೀನರಾಗಿ ಇಂಥ ಸಂವಿಧಾನವನ್ನು ರಚನೆ ಮಾಡ್ತಾ ಇದ್ದೀವಿ. ಇದರ ಬಗ್ಗೆ ನಮ್ಮ ಜನ ಧ್ವನಿ ಎತ್ತಬೇಕು. ಅದರಲ್ಲೂ ಚಿಂತಕರು, ಸ್ವಾಮಿಗಳು, ರಾಜಕಾರಣಿಗಳು ಧ್ವನಿ ಎತ್ತದೇ ಇದ್ದರೆ ನಾಳೆ ನಿಮ್ಮ ಧ್ವನಿಯೇ ಅಡಗುವಂಥ ಸ್ಥಿತಿ ಬರುತ್ತೆ. 12ನೇ ಶತಮಾನದಲ್ಲಿ ಆ ಧ್ವನಿ ಅಡಗಿತ್ತು, ಅದಕ್ಕೆ ಮತ್ತೆ ಹೊಸ ಚೈತನ್ಯವನ್ನು ತಂದುಕೊಟ್ಟಂಥವ್ರು ಬಸವಾದಿ ಶಿವಶರಣರು. ಆ ನೆಲೆಯಲ್ಲಿ ನಾವು ಬುದ್ಧ, ಬಸವ, ಗಾಂಧಿ, ಅಂಬೇಡ್ಕರ್, ಕುವೆಂಪು ಇವರ ತತ್ವಗಳ ಆಶಯದಲ್ಲಿ ನಮ್ಮ ರಾಜಕೀಯ ಜಾರಿಯಲ್ಲಿ ಬರಬೇಕೇ ಹೊರತಾಗಿ ಮತ್ತೆ ಇಂಥ ಸಂವಿಧಾನ ಖಂಡಿತ ಬರಬಾರ್ದು. ನಮ್ಮ ಸಂವಿಧಾನ ಭಾಳ ಸೊಗಸಾಗಿದೆ ಅದು. ಆ ಸಂವಿಧಾನವನ್ನು ಯಾರೋ ಒಬ್ಬರು ಸ್ವಾಮಿಗಳು ಹೇಳಿದ್ದು ನೀವು ನೋಡಿರಬೇಕು, ನಮಗೆ ಬೇಕಾದಂಥ ಸಂವಿಧಾನ ಅದಲ್ಲ ಅಂತ ಹೇಳಿದ್ದಾರೆ. ಮತ್ತು ನಿಮಗೆ ಯಾವುದಪ್ಪ ಬೇಕು ಸಂವಿಧಾನ ಅಂದರೆ ನಿಮ್ಮದೇ ಮೇಲೆತ್ತಿ ಹೇಳಬೇಕಾ? ಈ ರೀತಿ ನಾವು ಕಠೋರವಾಗಿ ಮಾತಾಡಿದ ತಕ್ಷಣ ಪಂಡಿತಾರ ಸ್ವಾಮಿಗಳು ತಲೆ ಸರಿ ಇಲ್ಲ ಅಂತಲೂ ಹೇಳಿಬಿಡ್ತಾರೆ. ಅಂಥ ವರ್ಗನೂ ಇದೆ. ತಲೆ ಸರಿ ಇಲ್ಲ ಅಂದರೂ ಚಿಂತೆ ಇಲ್ಲ, ಅವರ ತಲೆಯನ್ನು ಸರಿ ಮಾಡುವಂಥ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.